Hi hello guys, welcome to my channel. ನಾನಿವತ್ತು ನಿಮಗೆಲ್ಲ ತೋರಿಸ್ಕೊಳ್ತಾ ಇರುವುದು ಇಂದು ನಮ್ಮ ಏರಿಯಾ ಗಣೇಶ ವಿಸರ್ಜನೆಯ ದಿನ. ಸೊ ಇದು ಇವತ್ತು ಸಂಡೇ ಆಗಿದೆ. ಸೊ ಈ ಸಂಡೇ ದಿನ ನಮ್ಮ ಈ ಏರಿಯಾ ಹೇಗೆಲ್ಲ ಮಿಂಚಿ ಮಿಂಚಿ ಇರ್ತದೆ ಎಂದು ನಿಮಗೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡಿ, ಇದು ಡೈರೆಕ್ಟ್ ಕ್ರಾಸ್. ಆ ಸೈಡಿಂದ ಇಡೀ ಇದು ಯಾವುದದು ವಿದ್ಯಾರಣ್ಯಪುರ, MS ಪಾಳ್ಯ ಆ ಸೈಡಿನ ಎಲ್ಲ ಬರ್ತಾ ಇರುತ್ತೆ ಗಣೇಶಗಳು. ನೋಡಿ, ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಪೊಲೀಸ್ ಎಲ್ಲರೂ ಬಂದಿದ್ದಾರೆ. ಸೊ ಇಲ್ಲಿ ನಮಗೆ ಕಾಲಿಡೋಕ್ಕೆ ಜಾಗ ಇರಲ್ಲ. ಸೊ ಅದಕ್ಕೋಸ್ಕರ ನಾವು ಶಾರ್ಟ್ಕಟ್ಟಲ್ಲಿ ಬಂದು ಬಂದು ನಿಮಗೆಲ್ಲ ಹೆಂಗೆಂಗಿದೆ ಅಂತ ನಿಮಗೆಲ್ಲ ನಾನಿವತ್ತು ತೋರಿಸಿ ಕೊಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ಈ ಥರ ದೊಡ್ಡ ದೊಡ್ಡ ಗಣೇಶಗಳು, ಪೋಸ್ಟ್ಗಳು, ಗಾಡಿಗಳು, ನಾವುಗಳು, ನೀವುಗಳು ಎಲ್ಲರೂ ಇದನ್ನು ನೋಡಲೇಬೇಕುಗಳು. ನೆಕ್ಸ್ಟ್ ನೋಡಿ, ಮತ್ತೆ ನಾವು ಮತ್ತೆ ಇಲ್ಲಿ ಆ ಮೇನ್ ರೋಡನ್ನು ಮರೆತು ನಾವು ಮತ್ತೆ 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 ನಾವು ಶಾರ್ಟ್ಕಟ್ಟಲ್ಲಿ ನಾವು ಬರಬೇಕು ಆ್ಯಂಡ್ ಹೋಗಬೇಕು. ಯಾಕಂದರೆ ಇಲ್ಲಿ ಮೇನ್ ರೋಡಲ್ಲಿ ಮಾತ್ರ ನಮಗೆ ಇವತ್ತು ಜಾಗನೇ ಸಿಗುವುದಿಲ್ಲ, ಅಷ್ಟೊಂದು ಬ್ಯುಸಿಯಾಗಿರುತ್ತೆ. ಇವಾಗಿನ್ನೂ ಸ್ವಲ್ಪ ಕಮ್ಮಿ, ಇವಾಗ ಇವಾಗ ಸ್ಟಾರ್ಟ್ ಆಗ್ತಿದೆ. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಇಲ್ಲಿ ಒಂದು ಗಾಡಿಯಲ್ಲಿ ಒಂದು ಗಾಡಿದು ಒಂದು ಟೈರ್ಗೂ ಜಾಗ ಜಾಗ ಇರೋಲ್ಲ, ಅಷ್ಟೊಂದು ಅಷ್ಟೊಂದು ಬ್ಯುಸಿ ಆಗಿರುತ್ತೆ. ಬಟ್ ಇವಾಗಲೇ ಇಷ್ಟೊಂದು ಇದು ಇದು ಆಗ್ತಿದೆ. ಇನ್ನು ಆಮೇಲೆ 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 ಯಾವ ರೇಂಜಿಗೆ ಆಗಿರುತ್ತಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳೋದು ಬೇಡ. ಆ ಇಮ್ಯಾಜಿನ್ ನಿಮಗೆ ಆಮೇಲೆ ಆಮೇಲೆ ನಿಮಗೆಲ್ಲ ತೋರಿಸ್ತೀನಿ. ಫಸ್ಟ್ ಇದನ್ನು ನೋಡ್ಕೊಳ್ಳಿ. ಆ ಡೈರಿ ಕ್ರಾಸಿಂದ ಮತ್ತೆ ಹಿಂಗೆ ಸ್ಟ್ರೈಟಾಗಿ ಹಿಂಗೆ ಬಂದರೆ ಇದು ಇದು ನಮ್ಮ ಯಲಹಂಕ ಉಪನಗರ, ಯಲಹಂಕ ನ್ಯೂ ಟೌನ್ ಅಂತಾರಲ್ಲ, ಅದೇ ಇದು. ಇಲ್ಲಿಂದ ನಾವಿನ್ನು ನೆಕ್ಸ್ಟ್ ನೆಕ್ಸ್ಟ್ ಚೆಕ್ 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 ನೆಕ್ಸ್ಟ್ ನಾವು ಚಿಕ್ಕ ಬಾಮಸಂದ್ರಕ್ಕೆ ಹೋಗಬೇಕು. ಆಮೇಲೆ ಅಲ್ಲಿಂದ ಅಲ್ಲಿ ಅಲ್ಲಸಂದ್ರಕ್ಕೆ ಹೋಗಬೇಕು. ಅಷ್ಟೊಂದು ಸ್ಟಾಪ್ಸ್ಗಳು ಇದ್ದಾವೆ ನೋಡಿ. ಇದು ಯಲಹಂಕ ಉಪನಗರ.
ಇಲ್ಲಿ ಅಲ್ಲಿಂದ ಎಲ್ಲ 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 ಸ್ಟಾರ್ಟ್ ಆಗಿರುತ್ತೆ. ಅಷ್ಟು ಆಲ್ರೆಡಿ ಅದನ್ನೆಲ್ಲ ನೋಡೋಕೆ ಎಲ್ಲರೂ ಬರ್ತಾ ಇರ್ತಾರೆ ತುಂಬ ಜನ. ನೋಡಿ ಇಲ್ಲಿ ಇಲ್ಲಿ ಪ್ರತಿಯೊಬ್ಬರಿಗೂ ಪ್ರಸಾದ ಇದ್ದೇ ಇರುತ್ತೆ. ನೋಡಿ, ಒಂದು ಗಣೇಶ ಅಂತ ಬಂತು ಅಂದರೆ ನೋಡಿ ಎಷ್ಟೊಂದು ಜನ ಸಾಗರ, ಡೊಳ್ಳು ಕುಣಿತ ಅದು ಇದು ತುಂಬ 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 ಚೆನ್ನಾಗಿ ಕಾಣ್ತಿರುತ್ತೆ. ಅದನ್ನೆಲ್ಲ ಬಾಯಿ ಬಾಯಿ ಮಾತಲ್ಲಿ ಹೇಳೋಕ್ಕೂ ಆಗಲ್ಲ. ನೋಡಿ ಹೆಂಗೆಂಗಿದೆ ಅಂತ. ಅಷ್ಟೊಂದು ಅಷ್ಟೊಂದು ಗ್ರ್ಯಾಂಡಾಗಿ ಮಾಡ್ತಾರೆ. ಅಕ್ಕಪಕ್ಕ ಜನಸಾಗರ. ಹೀಗೆ ನೋಡಿ, ಬರೀ ಒಂದು ಟೂ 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 ವೀಲರ್ಗೆ ಇಷ್ಟೊಂದು ಇದು ಕಷ್ಟ ಆಗ್ತಿದೆ. ಇನ್ನು ಕಾರು ಬೈಕ್ ಅವಕ್ಕೆಲ್ಲ ಆಗೋದೇ ಇಲ್ಲ. ಏನಿದ್ರು ಜಸ್ಟ್ ವಾಕಿಂಗ್ ವಾಕಿಂಗ್ ವಾಕಿಂಗ್. ಆಮೇಲೆ ಇದು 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 ಹಾಕ್ತಾರೆ. ಏನಿದು ಡ್ರೋನ್ ಡ್ರೋನ್, ಅದೇ ಅದೇ ಅಲ್ಲಿ ಅಲ್ಲಿ ಹಾಕ್ತಿರ್ತಾರೆ. ಇಲ್ಲಿ ಇಲ್ಲಿ ಅಲ್ಲ ಆ ಸೈಡು ಎಲ್ಲ. ಆ್ಯಂಡ್ ಇವಾಗ ಬಂದಿದ್ದು ನಾವು ಚಿಕ್ಕ ಬೊಮ್ಮಸಂದ್ರಕ್ಕೆ. ಇಲ್ಲಿನೂ ಕೂಡ ಬರೋಬ್ಬರಿ ತುಂಬ ತುಂಬ ಜನ ಆಮೇಲೆ ಬಂದು ಎಲ್ಲ ಕ್ಯೂ ಕ್ಯೂ ಅಂತಾರೆ, ಕ್ಯೂ ಇರುತ್ತೆ. ಅವಾಗ ಇವೆಲ್ಲ ಗಾಡಿಗಳು ಯಾವ ಬರೋಕ್ಕೂ ದಾರಿ ಇರುವುದಿಲ್ಲ. ಆ್ಯಂಡ್ ಇದು ನೋಡಿ, ನಾನು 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 ಫಸ್ಟ್ ಮಾಡ್ತೀನಲ್ಲ ಕೆಲಸ, ಆ ಜಾಗ ಇದು. ಇಲ್ಲಿನೂ ಕೂಡ ಆಮೇಲೆ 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 ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟೊಂದು ಬ್ಯುಸಿ ಇರುತ್ತೆ. ಸೊ ಫೈನಲಿ ಹಿಂಗೆ ಸ್ಟ್ರೈಟಾಗಿ ಬಂದುಬಿಟ್ಟು ನಾವು ಅಲ್ಲಿಂದ ಹಿಂಗೆ ಬಂದು this is Alasandra road. ಇಲ್ಲೇ ಇನ್ನೇನು ಗಣೇಶನ ವಿಸರ್ಜನೆಯ ಜಾಗ ಬಂದೇ ಬಿಡ್ತು. ಓ, ಪೊಲೀಸ್ ಮಾಮ ಬಂದಿದ್ದಾರೆ. Oh oh my God. So police ಮಾಮನ ಹತ್ರ ಸ್ವಲ್ಪ ಬೈಸ್ಕೊಂಡು ನಾವು ಮುಂದಕ್ಕೆ ಬರ್ತಾ ಇದ್ದೀವಿ. ನೋಡಿ ಇಲ್ಲಿ ಗಣೇಶ ಗಣೇಶ ಚಿಕ್ಕದಾದರೂ ಅದಕ್ಕೋಸ್ಕರ ತುಂಬ ಖುಷಿಯಿಂದ ಹಿಂಗೆಲ್ಲ ಮಾಡ್ತಾರೆ ನೋಡಿ. ಆ ಖುಷಿಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ನಾವು ಕೂಡ ಜೈ ಗಣೇಶ ಅಂದ್ಬಿಟ್ಟು ಸ್ವಲ್ಪ ಮುಂದಕ್ಕೆ ಬಂದರೆ ಇಲ್ಲೇ ಬಂದೇ ಬಿಡ್ತು ನಮ್ಮ ಅಳ್ಳಾಸಂದ್ರ ಕೆರೆ. ಹಂಗೆ ಬಂದಿದ್ವಲ್ಲ, ನಾವ್ಯಾಕೆ ಸುಮ್ಮನೆ ಇದು ಬಿಡೋದು ಅಂತ ನಾವು ಕೊನೆಗೂ ಅಳ್ಳಾಸಂದ್ರ ಕೆರೆ ಬಂದ್ಬಿಟ್ಟು ಒಳಗಡೆ ಹೇಗಿದೆ ಹಾಯ್ ಬಾಯ್ ಅಂತ ಹೇಳಕ್ಕೆ ಬಂದು ಸೋ ಸೋ ಬ್ಯೂಟಿಫುಲ್ ಅಂದ್ಬಿಟ್ಟು ಮತ್ತೆ ಆ ಜಾಗಕ್ಕೆ ನಾವು ಹೋಗಬೇಕು. This is ನಮ್ಮ area favourite lake park. And ನಾವು ಸೊ ಫೈನಲಿ ನಾವಿಲ್ಲಿಗೆ ಬಂದೇ ಬಿಟ್ವು. This is ನಮ್ಮ ಏರಿಯಾ ಗಣೇಶ ವಿಸರ್ಜನೆ ಜಾಗ ಹೆಡ್ಡಿಂಗು. ಇಲ್ಲಿಗೆ ಅದೆಲ್ಲೆಲ್ಲಿಂದನೂ ಬರ್ತಾರಂತೆ. ಜಾಲಹಳ್ಳಿ, MS Palya, Gangamma circle, ಅದು ಇದು ಎಲ್ಲ ಇದೆ. ಅಟ್ಟು ಲೇಔಟಿಂದ ಬರ್ತಾರೆ ನೋಡಿ. ಅದಿದೆ ಕಟ್ಟಿದಾರಲ್ಲ ಇಲ್ಲಿ ಅಲ್ಲಿ ಮೇಲಕ್ಕಾದರೆ ಬರೀ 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 ದೊಡ್ಡ ಬರೀ ದೊಡ್ಡ ದೊಡ್ಡ ಗಣೇಶ ಮಾತ್ರ ಅಂತೆ. ಇನ್ನು ಚಿಕ್ಕ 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 ಇದಕ್ಕೆಲ್ಲ ಗಣೇಶಕ್ಕೆಲ್ಲ ಬೇರೆ ಇದೆ ಜಾಗ. ಅದು ಅದು ಯಾವುದು ಏನು ಅಂತ ನಿಮಗೆಲ್ಲ ಇವಾಗ ತೋರಿಸ್ತೀನಿ, ನೋಡ್ಕೊಳ್ಳಿ. ನೋಡಿ ಗಾಯ್ಸ್, ಇಲ್ಲಿ ನೋಡಿ, ಇಲ್ಲಿ ಒಂದು ಚಿಕ್ಕ ಚಿಕ್ಕ ಇದು ಇದೆ ಅಲ್ಲ, ಚಿಕ್ಕ ನಮ್ಮ ನಮ್ಮ ಚಿಕ್ಕ ಚಿಕ್ಕ ಗಣೇಶ ಇದ್ದಾನೆ. ಅವರೆಲ್ಲ ಇಲ್ಲಿ ಅದನ್ನು ಅಲ್ಲಿಗೆ ಇದು ಬಿಡುವ ಮುಂಚೆ ಅವರು ತಮ್ಮ ತಮ್ಮ ಪೂಜೆಯನ್ನು ಮಾಡಿಕೊಂಡು ಆಮೇಲೆ ಇಲ್ಲಿ ಬರ್ತಾರೆ. ಬಟ್ ಇಲ್ಲಿ ಯಾರಿಗೂ ಅವರೇ ಬಿಡುವ ಹಾಗಿಲ್ಲ. ಅವರೇನು ಬರೀ ಪೂಜೆ ಮಾಡುವುದು ಅಷ್ಟೇ. ನೋಡಿ, ಇಲ್ಲೂ ಕೂಡ ಒಂದೊಂದು ದೊಡ್ಡ ಇದು ಇದೆ, ಡ್ರೋನ್ ಇದೆ. ಇಷ್ಟು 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 ದೊಡ್ಡ ಒಂದು ಚಿಕ್ಕ ಕೆರೆಯಲ್ಲಿ ಅದಕ್ಕಂತಲೇ ಅಲ್ಲಿ ಜನಗಳು ಇರುತ್ತಾರೆ. ಅವರೇ ಇದು ಗಣೇಶನ ತಂದು ಇಲ್ಲಿ ವಿಸರ್ಜನೆ ಮಾಡ್ತಾರೆ, ನೋಡ್ಕೊಳ್ಳಿ.
ಎಸ್, ನೋಡಿದ್ರಲ್ಲ, ಹೀಗೆ ಅವರು ಮಾಡುವುದು. ಆಮೇಲೆಲ್ಲ ಮಾಡಿದ್ಮೇಲೆ ಅದನ್ನೆಲ್ಲ ಫೋಟೋ ಇದು ಮಾಡೋಕ್ಕೆ ಅದು ಇದು ಬರ್ತಾ ಇರುತ್ತೆ ಡ್ರೋನು. ಹಾಗೆ ನೋಡಿ, ಮತ್ತೆ ಒಂದು ಗಣೇಶ ಬಂತು ಇದಕ್ಕೆ ವಿಸರ್ಜನೆಗೆ. ಆ್ಯಂಡ್ ಆಮೇಲೆ ನಾವು ಇಲ್ಲಿಗೆ ಬಂದರೆ ನೋಡಿ, ಇವಾಗ ಸ್ವಲ್ಪ ಕತ್ಲಾಗಿದೆ. ಆಲ್ರೆಡಿ ಸಾಯಂಕಾಲ 6:30 7 ಗಂಟೆ ಇರ್ಬೋದು. ನೋಡಿ, ಅಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಗಣೇಶ ಎಲ್ಲ. ಇವಾಗ ಮಾತ್ರ ಎಲ್ಲೂ ನಾವೇ ಇದು ವಾಕಿಂಗ್ ಹೋಗಲು ನಮಗೆ ಜಾಗ ಇರುವುದಿಲ್ಲ, ಅಷ್ಟೊಂದು ತುಂಬ ಬ್ಯುಸಿಯಾಗಿರುತ್ತೆ ರೋಡು. ಇದು ನಮ್ಮ Yelahanka New Town bus stop ಹತ್ರ. ಆಮೇಲೆ ನಾವು ಅಲ್ಲಿ ಮೇಲಕ್ಕೆ ಹೋಗಬೇಕು ಅಂತ ನಾವು ಪ್ಲ್ಯಾನ್ ಇತ್ತು. ಮೇಲಕ್ಕಂದರೆ ಅಲ್ಲಿ ಕಾಣ್ತಿದೆಯಲ್ಲ ಮೇಲೆ, ಅಲ್ಲಿಗೆ ಹೋದರೆ ಎಲ್ಲ ಮೇಲೆ ಟಾಪಿಂದ ಎಲ್ಲರೂ ಕಾಣಿಸುತ್ತೆ ಅಂತ ನಾವು ಪ್ರತಿ ವರ್ಷ ಅಲ್ಲಿನೇ ನಾವು ಗಣೇಶ ಎಲ್ಲ ನೋಡಿ ಖುಷಿ ಪಡ್ತಾಯಿದ್ವಿ. ಬಟ್ ಇವಾಗಲೂ ಅಲ್ಲಿಗೆ ಹೋಗೋಣ ಅಂತ ಹೋಗಿದ್ದೆ, ಬಟ್ ಆಗಿದ್ದೇ ಬೇರೆ. ಏನಂತ ನಿಮಗೆ ಇವತ್ತು ತೋರಿಸ್ತೀನಿ, ನೋಡ್ಕೊಳ್ಳಿ. ನೋಡಿ ಗೈಸ್, ನಾನು ಖುಷಿಯಿಂದ ಬಂದೆ, ಬಟ್ ಮೇಲಕ್ಕೆ ಹೋಗುವ ದಾರಿ ಕ್ಲೋಸ್ ಆಗಿತ್ತು, ಗೇಟ್ ಕ್ಲೋಸ್ ಮಾಡಿದ್ದರು. ನಾವು ಮೇಲಕ್ಕೆ ಹೋಗೋಕ್ಕೆ ಆಗಲೇ ಇಲ್ಲ. ಸೊ ತುಂಬ ಬೇಜಾರಾಗಿ ನಾವು ಅಲ್ಲಿ ಬಂದು ಪಂಚಾಮೃತ ಎಂದು ಅಲ್ಲಿಂದಲೇ ನೋಡಿ ಖುಷಿ ಪಡ್ತಾ ಇದ್ವಿ.
ಬೆಳ್ಳುಳ್ಳಿ ಕಬಾಬು, ಬೆಳ್ಳುಳ್ಳಿ ಕಬಾಬು. ಅವ್ವ, ಅಯ್ಯವ್ವ, ನಿನ್ ಬಾಯಿಗೆ ಶಾವಿಗೆ ತುರ್ಕ. ಅಣ್ಣ, ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಬಿಟ್ಬಿಡಣ್ಣ ಅಣ್ಣ. ಅಯ್ಯೋ ಅವ್ವ. ಆಯ್ತು ಬಿಡು ಬ್ರೋ, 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 ಏನು ಮಾಡ, ಸಮಾಧಾನ.
ಓ, ಆ ದೇವ್ರು ನಮಗೂ ನಿಮಗೆಲ್ಲ ಒಳ್ಳೇದು ಮಾಡಲಿ. Thanks for watching. Bye bye. Subscribe ಮಾಡ್ಕೊಳ್ಳಿ.